ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, PLEASE subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲಕ್ಷ್ಮೀ ಬಾರಮ್ಮ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಲಕ್ಷ್ಮಿಗೆ ತಾಳಿ ಕಟ್ಟಕ್ಕೆ ಅಂತ ನಿತಿನ್ ಹೋದಾಗ, ನನ್ನ ಹೆಂಡ್ತಿಗೆ ತಾಳಿ ಕಟ್ಟಕ್ಕೆ ಎಷ್ಟೋ ಧೈರ್ಯ ನಿನಗೆ, ಈಗಾಗಲೇ ನಿನಗೊಂದ್ಸರಿ ಕೊಟ್ಟಿದ್ದೀನಿ, ಇವತ್ತು ನಿನ್ನ ಕತೆ ಮುಗೀತು ಅಂತ ತಿಳ್ಕೊ ಅಂತೇಳಿ ನಿತಿನ್ಗೆ ವೈಷ್ಣವ್ ಹೊಡಿತಾನೆ. ಆಗ ಎಲ್ಲ ರೌಡಿಗಳು ನಿತಿನ್ ಪರವಾಗಿ ಬಂದು ವೈಷ್ಣವ್ ಹೊಡೆಯಕ್ಕೆ ಅಂತ ಹೋಗ್ತಾರೆ. ಆಗ ವೈಷ್ಣವ್, ಯಾರಾದರೂ ಹತ್ರ ಬಂದರೆ ಯಾರಿಗೂ ಇವತ್ತು ಉಳಗಾಲ ಇಲ್ಲ, ಯಾರು ನೀವು ತಿರ್ಗಾ ಮನೆಗೆ ವಾಪಸ್ ಹೋಗಲ್ಲ. ವೈಷ್ಣವ್ ಕೋಪ ಮಾಡ್ಕೊಂಡು, ಎಷ್ಟು ಧೈರ್ಯ ನಿನಗೆ, ಹೆಣ್ಮಕ್ಳಂದ್ರೆ ಏನು ಅನ್ಕೊಂಡಿದ್ಯಾ ನೀನು? ನನ್ನ ಹೆಂಡ್ತಿ ಬೇಕೇನೋ ನಿನಗೆ? ಈಗಾಗಲೇ ಮದುವೆ ಆಗಿರೋ ಹೆಣ್ಮಕ್ಳನ್ನ ತಾಳಿ ಕಿತ್ತಿ ಮತ್ತೆ ಇನ್ನೊಂದು ತಾಳಿ ಕಟ್ಟಕ್ಕೆ ಹೋಗ್ತೀಯಾ? ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ ಅಂತ ನಿತಿನ್ಗೆ ವೈಷ್ಣವ್ ಹೊಡಿತಾನೆ. ಲಕ್ಷ್ಮಿ ಕಾಲತ್ರ ತಳ್ಳಿ ಕಾಲಿಗೆ ಬಿದ್ದು ನನ್ನ ಹೆಂಡ್ತಿಗೆ ಕ್ಷಮೆ ಕೇಳು, ಇಷ್ಟು ದಿನ ಅವ್ರಿಗೆ ಮಾಡಿರೋ ಮೋಸ ಅನ್ಯಾಯಕ್ಕೆ ಎಲ್ಲದಕ್ಕೂ ಇವತ್ತು ಸಾರಿ ಕೇಳು ಅಂತ ಹೇಳ್ತಾನೆ ವೈಷ್ಣವ್. ಆಗ ನಿತಿನ್, ಲಕ್ಷ್ಮಿ ದಯವಿಟ್ಟು ಕ್ಷಮಿಸ್ಬಿಡಿ, ನಿಮ್ಮ ಸವಾಸಕ್ಕೆ ಬರಲ್ಲ, ನಿಮ್ಮ ಕಡೆ ಯಾವತ್ತೂ ತಿರುಗು ಕೂಡ ನೋಡಲ್ಲ, ನನ್ನ ಕ್ಷಮಿಸ್ಬಿಡಿ ಲಕ್ಷ್ಮಿ, ಸಾರಿ ಲಕ್ಷ್ಮಿ ಅಂತ ಕೇಳ್ತಾನೆ. ಇನ್ನೊಂದು ಸಾರಿ ಈ ಥರ ಎಲ್ಲ ನೀನು ನಡ್ಕೊಂಡೆ ಅಂದರೆ ನಾನು ಸುಮ್ಮನಿರಲ್ಲ, ಹೆಣ್ಮಕ್ಳು ಪರವಾಗಿ ನಾನು ನಿಲ್ತೀನಿ ಕಣೋ ಅಂತ ವೈಷ್ಣವ್ ಹೇಳ್ತಾನೆ. ಅವ್ನು ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ, ಎಲ್ಲಿಗೆ ಹೋಗ್ತಾ ಇದೀಯ ನೀನು, ಲಕ್ಷ್ಮಿ ಮತ್ತೆ ಕೀರ್ತಿ ಹತ್ರ ಇಬ್ಬರ ಹತ್ರನೂ ಕ್ಷಮೆ ಕೇಳು ಅಂತೇಳಿ ವೈಷ್ಣವ್ ಹೇಳ್ತಾನೆ. ಆಗ ಅವರಿಬ್ಬರ ಹತ್ರನೂ ಕ್ಷಮೆ ಕೇಳಿ ಬನ್ರ ಹೋಗೋಣ ಅಂತ ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಅವರೆಲ್ಲ ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೇನೆ, ಏಯ್ ಏಯ್ ಎಲ್ಲರೂ ಒಂದು ನಿಮಿಷ ಇರ್ರಿ, ಈ ರೋಡಿಗಳೆಲ್ಲ ಬಂದಿದಾರಲ್ಲ, ಇವರೆಲ್ಲ ನನ್ನ ಕಡೆಯವರೆಲ್ಲ, ನೀವೆಲ್ಲ ಯಾರು ಅಂತ ನಿತಿನ್ ಹೇಳ್ತಾನೆ. ಆಗ ವೈಷ್ಣವ್ಗೆ ಅನುಮಾನ ಶುರುವಾಗುತ್ತೆ. ಹೌದು, ಇವರು ಇದಕ್ಕೂ ಮುಂಚೆ, ಹೌದು ಇವ್ರು ಮುಂಚೆ ನಿತಿನ್ಗೆ ವಿರೋಧ ಮಾಡ್ತಾ ಇದ್ರು, ಆಮೇಲೆ ಯಾರ್ದೋ ಫೋನ್ ಬಂತು, ಆವಾಗ ಅವರು ನಿತಿನ್ ಪರ ನಿಂತ್ಕೊಂಡ್ರು. ಯಾರು ಕಳ್ಸಿದ್ ನಿಮ್ಮನ್ನೆಲ್ಲ, ಯಾರು ಕಳ್ಸಿದ್ ನಿಜ ಹೇಳಿ ಅಂತ ಅಂತ ಇರ್ತಾನೆ. ಅಷ್ಟರಲ್ಲಿ ಲಕ್ಷ್ಮಿ ಇವ್ರನ್ನೆಲ್ಲ ಕಾವೇರಿ ಅತ್ತೆನೇ ಕಳ್ಸಿರ್ಬೇಕು, ಆದ್ರೂ ವೈಷ್ಣವ್ ಅವರಿಗೆ ಅವ್ರ ಅಮ್ಮನ ಬಣ್ಣ ಗೊತ್ತಾಗ್ಲಿ ಅಂತ ಲಕ್ಷ್ಮಿ ಅನ್ಕೊಂತಿರ್ತಾಳೆ. ನಾವು ಅವರೇ ನೀವೇ ಅವ್ರನ್ನ ವಿಚಾರಿಸಿ ಯಾರು ಕಳ್ಸಿದ್ದು ಅಂತ ಕೇಳಿ ಅಂದಾಗ, ಹೇಳ್ರ ಯಾರೋ ಕಳ್ಸಿದ್ ನಿಮ್ಮನ್ನ ಅಂದಾಗ, ಸರ್ ಸರ್ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಸರ್, ನಮ್ಮನ್ನ ಬಿಟ್ಬಿಡಿ ಸರ್ ಅಂತಾರೆ. ಈಗ ಇವಾಗ ಸುಮ್ಮನೆ ಇರಲ್ಲ ನಾನು, ಹೇಳ್ರೋ ಯಾರೋ ಕಳ್ಸಿದ್ದು ಅಂತ ಕೋಪ ಮಾಡ್ಕೊಂಡು ವೈಷ್ಣವ್ ಕೇಳಿದಾಗ, ಅದು ಅದು ಚಿಂಗಾರಿ ಮೇಡಮ್ ಕಳ್ಸಿದ್ದು ಅಂತ ಹೇಳ್ತಾರೆ. ಚಿಂಗಾರಿನ ಯಾರು ಅದು ಅಂತ ಕೇಳಿದಾಗ, ಅಯ್ಯೋ ಸರ್ ನಮಗೆ ಗೊತ್ತಿಲ್ಲ ಅಂತ ಅಲ್ಲಿಂದ ಅವ್ರು ಓಡೋಗ್ತಾರೆ. ಆಗ ಚಿಂಗಾರಿ, ಅಯ್ಯೋ ಮೇಡಮ್ ಎಲ್ಲ ಮುಗ್ದೋಯ್ತು, ಆ ಬಂದಿರೋಂಥ ರೋಡಿಗಳು ನಿಮ್ಮ ಮಗ ಪ್ರಶ್ನೆ ಕೇಳಿದ ತಕ್ಷಣ ಸರಿ ಅಂತ ಹೆಸರು ಹೇಳ್ಬಿಟ್ರು ಮೇಡಮ್ ಅಂತ ಚಿಂಗಾರಿ ಹೇಳಿದ ತಕ್ಷಣನೇ, ಅಯ್ಯೋ ಏನೇ ನನ್ನ ಹೆಸರು ಹೇಳಿಲ್ವಾ ಅಂದಾಗ, ಇಲ್ಲ ಮೇಡಮ್ ನಿಮ್ಮ ಹೆಸರು ಹೇಳಿಲ್ಲ, ನನ್ನ ಹೆಸರು ಹೇಳಿದ್ದಾರೆ. ಈಗ ವೈಷ್ಣವ್ ಸರ್ ಕೇಳಿದ್ರೆ ಏನ್ರಿ ಮೇಡಮ್, ಏನು ಮಾಡೋದು ಮೇಡಮ್ ಅಂತ ಚಿಂಗಾರಿ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಅವನೇನು ಬಂದು ಕೇಳಲ್ಲ, ಅದಾಗೋದು ಇಲ್ಲ, ನಿನ್ನ ಹೆಸರು ಚಿಂಗಾರಿ ಅಲ್ಲ ಸುಬ್ಬಿ ಅಂತ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಹೆಸರು ಎಲ್ಲೂ ಹೊರಗೆ ಬರೋದಿಲ್ಲ, ನೀನು ಸುಬ್ಬಿ ಅಲ್ವಾ, ನೀನು ಆರಾಮಾಗಿರು. ಆದರೂ ನನ್ನ ಮಗ ಆ ಲಕ್ಷ್ಮಿ ಪರವಾಗಿ ನಿಂತ್ಕೊಂಡು ಆ ಲಕ್ಷ್ಮಿನ ಕಾಪಾಡ್ಬಿಟ್ನಲ್ಲ, ಅದು ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಕಾವೇರಿ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯ ಆಗುತ್ತದೆ. Thanks for.